ನೀವು ಕಷ್ಟಪಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ನಮಗೂ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಮಕ್ಕಳು ವೈದ್ಯರು ಆಗ್ಲಿಲ್ಲ ಅಂದ್ರೆ ಚಿಂತಿಲ್ಲ, ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇರುವ ಉಳಿದ ಮಕ್ಕಳಿಗಾದ್ರೂ ಒಂದು ವೈದ್ಯಕೀಯ ವಿದ್ಯಾ ಪಡಿಬಹುದು ಅನ್ನುವಂತ ಒಂದು ದೂರದೃಷ್ಟಿ ಇಟ್ಕೊಂಡ ತಾವೆಲ್ಲ ಒಂದು ಮಾನವೀಯ ಗುಣಗಳು ಇಟ್ಕೊಂಡು ನೀವು ಇವತ್ತ ಇಲ್ಲಿ ವೇದಿಕೆಗೆ ಬಂದು ಈ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದೀರಿ. ತಮ್ಮೆಲ್ರಿಗೂ ನಾವು ಎಷ್ಟು ಕೃತಜ್ಞತೆ ಹೇಳ್ಬೇಕಂದ್ರೂ ಕಡಿಮೆನೆ. ಈಗ ನೀವೆಲ್ಲರೂ ಸಂಪೂರ್ಣ ಮಾಹಿತಿ ಮಾಡ್ಕೋಬೇಕು. ಸರ್ಕಾರಿ ಆಸ್ಪತ್ರೆ ಮತ್ತು ಆಸ್ಪತ್ರೆಯ ಏನ್ ಆವರಣ ಜಾಗ ಇದೆಯಲ್ಲ, ಅದು ಕಡಿಮೆ ಅಂದ್ರು 150 ಎಕರೆ ಜಾಗ. ಮೇಡಮ್ ಅವರೇ, ಯಾರ್ದು ಅಲ್ಲ, ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲಾ ಸಮುದಾಯದ ನಾಗರಿಕರ ಆಸ್ತಿ ಅದು. ಸರ್ಕಾರಿ ಆಸ್ಪತ್ರೆ, ಸರ್ಕಾರ ಆಸ್ಪತ್ರೆಯ ಆವರಣದ 150 ಎಕರೆ ಜಾಗ, ಇದು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಡ್ರಿ. ಆ ಆಸ್ತಿ, ಆ ಸರ್ಕಾರಿ ಆಸ್ಪತ್ರೆ ಮತ್ತು ಈಗ ನಮ್ಮ ದೇಶಾದ್ಯಂತ ಪ್ರತಿಯೊಬ್ಬರ ಬೇಡಿಕೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರತಿಯೊಂದು ಜಿಲ್ಲೆಯಲ್ಲಿ ಆಗಬೇಕು ಅನ್ನುವಂಥದ್ದು ಬೇಡಿಕೆ ಪ್ರತಿಯೊಬ್ಬರದು. ಆಮೇಲೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ಯಾಕೆ ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನೇ ಯಾಕೆ ಬೇಕು, ಪ್ರೈವೇಟ್ ಯಾಕೆ ಬೇಡ ಅಂದ್ರೆ, ಸರ್ಕಾರಿ ವೈದ್ಯಕೀಯ ಕಾಲೇಜು ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೇಗೆ ನಮ್ಮ ಆರೋಗ್ಯ ಸಲುವಾಗಿ ಫ್ರೀ ಆಗಿ ಹೇಗೆ ನೋಡ್ತೀವಿ, ಬರೀ ಒಂದು 5 ರೂಪಾಯಿ ಚೀಟಿ ಮಾಡಿ ಉಳಿದಿದ್ದೆಲ್ಲ ಫ್ರೀನೇ. ರಕ್ತ ತಪಾಸ್ ಮಾಡಿದ್ರು ಫ್ರೀ, ಎಕ್ಸ್ರೇ ತೆಗೆದ್ರು ಫ್ರೀ, ನಮಗ ಆರೋಗ್ಯ ಮಾಡ್ಕೊಂಡು ಹೊರಗೆ ಬರ್ಬೋದು ನಾವು ಏನೋ 1 ರೂಪಾಯಿ ಖರ್ಚು ಮಾಡ್ಲಾರ್ದೇನೆ. ಅದೇ ನಾವು ನಮ್ಮ ಆಸ್ಪತ್ರೆ ನಮ್ಮ ಬೇಜವಾಬ್ದಾರಿಯಿಂದ ನಾವಿಲ್ಲಿ ಹೋರಾಟಕ್ಕೆ ನಿಂತಿರ್ಲಿಲ್ಲ ಅಂದ್ರೆ ಇಟ್ಟೋದಕ್ಕೆ ಖಾಸಗಿ ಮಾಡಿ ಅಲ್ಲಿ ಒಬ್ರು ಯಾರೋ ಒಬ್ರನ್ನ ನೇಮಕನೂ ಮಾಡಿದ್ರು. ನಾವು ನಮ್ಮ ಜಿಲ್ಲೆಯ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ನಿಂತೆವು. ಆ ಧ್ವನಿಗೆ ನೀವು ಧ್ವನಿಗೂಡಿಸಿದ್ರಿ ಇವತ್ತ. ಅದಕ್ಕೆ ತಮಗೆಲ್ಲರಿಗೂ ನಾವು ಧನ್ಯವಾದಗಳನ್ನು ಸಲ್ಲಿಸ್ಬೇಕು ಇವತ್ತಿನ ದಿವಸ. ಅದಕ್ಕೆ ನೀವು ಓಣಿ ಓಣಿಯಿಂದ ತಂಡೋಪ ತಂಡವಾಗಿ ಇಂಥ ಅನಿರ್ದಿಷ್ಟ ಸತ್ಯಾಗ್ರಹ ಹೋರಾಟಕ್ಕ ಎಲ್ಲ ನಾಗರಿಕ ಸಮಾಜನ ಪೂರ ಕಿತ್ಕೊಂಡ ಬಂದಿದ್ದೇ ಆದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ ಶಾಸಕರ ನಡಿಗೆ ಸೀದಾ ಇಲ್ಲಿ ಬರ್ಬೇಕು. ಇಲ್ರಿ, ನಾವು ನಿಮ್ ಜೋಡಿ ಭಾಗಿಯಾಕಿವು, ಸರ್ಕಾರ ನಮ್ಮ ಮಾತು ಕೇಳಿಲ್ಲ, ನಾವು ನೀವು ಕೂಡ ಹೋರಾಟ ಮಾಡಿ ಜಿಲ್ಲೆಯೊಳಗೆ ಸರ್ಕಾರ ವೈದ್ಯಕೀಯ ಕಾಲೇಜ್ ಪಡ್ಕೊಂಡು ಅನ್ನೋಂಥದ್ದು ಅವರಲ್ಲಿ ಬರ್ಬೇಕು. ಆ ತರ ನಾವು ಇಡೀ ಓಣಿ ಓಣಿ ಊರ್ ಊರೊಳಗೆ ಕಿತ್ಕೊಂಡು ಬರುವಂತ ಒಂದು ಮನೋಭಾವವನ್ನು ಇಟ್ಕೋಬೇಕು. ನಾವು 10 ಮಂದಿ ಬಂದ್ರ ಬರೀ ನೀವು ಇಬ್ರೇ, ನಮ್ಮ ಪುರುಷರು ನಾವು 10 ಮಂದಿ ಇದ್ದಂಗ, ಬರೀ ನೀವು ಒಬ್ರು ಇಷ್ಟು ಮಂದಿ ಬಂದಿರಲ್ಲ. ನಮಗೆ ಬೇಕು ಅಂತ ಕೇಳಲಿಕ್ಕೆ, ಸರ್ಕಾರಕ್ಕೆ ಕೇಳಲಿಕ್ಕೆ ನಮಗೆ ಹಕ್ಕಿದೆ. ನಾವು ಹಕ್ಕಿದೆ ಅಂತೇಳಿ ನಾವು ಇಲ್ಲಿ ಕೇಳಕ್ ಕೂತೀವಿ. ನಾವು ನೀವು ವಿಜಯಪುರ ಜಿಲ್ಲೆ ಜನ ತೆರಿಗೆ ಯಾತಕ್ಕಾಗಿ ಕಟ್ತಾ ಇದ್ದೀವಿ ಅಂದ್ರೆ ನಮ್ಮೆಲ್ಲರ ಮೂಲಭೂತ ಸೌಲಭ್ಯಗಳು ನಮಗೆಲ್ಲ ಬೇಕು. ಅಲ್ಲಿ ಬೇಕಾ.